ವಿಜಯಕುಮಾರ್, ನಾವೆಲ್ಲರೂ ಕೂಡ ಅವ್ರನ್ನ ಯಾವತ್ತೂ ವಿಜಯಕುಮಾರ್ ಅಂತ ಕರೀತಿರ್ಲಿಲ್ಲ. ಎಲ್ಲ ಬೇರೆ ಬೇರೆ ಎಲ್ಲ ಸರಿಗಮ ವಿಜಿ ಸರಿಗಮ ವಿಜಿ ಅಂತಲೇ ಕರೀತಾ ಇದ್ದು, ಹಾಗೆ ಅವರನ್ನ ಗುರ್ತಿ ಗುರುತಿಸ್ತಿದ್ದದ್ದು ಕೂಡ. ನಮಗೆ ಬಹಳ ಆಪ್ತರು, ಸ್ನೇಹಿತರು ಕೂಡ. ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ನನಗೆ ಅವ್ರ ಪರಿಚಯ ಆಯಿತು. ಬಹಳ ಸ್ನೇಹಪ್ರಿಯರು. ಎನ್ ಜಿ ಎಫ್ ಅಲ್ಲಿ ಕೆಲಸ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಅವರು ಒಂದು ನಾಟಕವನ್ನ ಮಾಡ್ತಾರೆ, ಅದು ಸಂಸಾರದಲ್ಲಿ ಸರಿಗಮ ಅಂತ ಹೇಳಿ. ನಾನು ಇನ್ನೂ ಆಗ ಸಿನಿಮಾ ನಟಿ ಆಗಿರ್ಲಿಲ್ಲ. ರಂಗಭೂಮಿಯ ನಾಟಕಗಳಲ್ಲಿ, ಗ್ರಾಮೀಣ ನಾಟಕಗಳು, ಕೈಗಾರಿಕಾ ನಾಟಕಗಳು, ಹಾಗೆ ಹವ್ಯಾಸಿ ರಂಗಭೂಮಿಯ ನಾಟಕಗಳಲ್ಲಿ ನಾನು ಪಾತ್ರ ಮಾಡ್ತಾ ಇದ್ದೆ. ನಾನು ಬಂದದ್ದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ರಂಗಭೂಮಿಗೆ. ಇವರ ಪರಿಚಯ ಆಗಿದ್ದು ಎಂಬತ್ತ ಎರಡರಲ್ಲಿ. ಅವರ ಜೊತೆಯಲ್ಲಿ ನಾನು ಪಾತ್ರವನ್ನ ಸಂಸಾರದಲ್ಲಿ ಸರಿಗಮ ನಾಟಕದಲ್ಲಿ ಪಾತ್ರವನ್ನ ನಾನು ಮಾಡಿದ್ದೆ. ಅದು ಆ ಒಂದು ಕಮರ್ಷಿಯಲ್ ನಾಟಕವೂ ಅಲ್ಲ, ಈ ಕಡೆ ಹವ್ಯಾಸಿ ನಾಟಕವೂ ಅಲ್ಲ, ಮನರಂಜನೆಗೆ ಪೂರಕವಾಗಿದ್ದಂಥದ್ದು. ಆ ಒಂದು ನಾಟಕ ಅವತ್ತಿನ ಕಾಲಕ್ಕೆ ದೊಡ್ಡ ಹಾಸ್ಯವನ್ನ ಕೊಡೋದ್ರ ಮೂಲಕ ಜನರನ್ನ ಮನರಂಜನೆ ಕೊಡ್ತಕ್ಕಂಥ ನಾಟಕ ಆಗಿತ್ತು. ಅಂತಹ ನಾಟಕವನ್ನ ಮಾಡಿದಂಥವರು ಅವ್ರು ಬೇರೆ ನಾಟಕಗಳು ಒಂದು ಇನ್ನೊಂದೆರಡು ಮಾಡಿದ್ರು ಅಷ್ಟ್ ಅಷ್ಟೇ. ಅದಾದ್ಮೇಲೆ ಅವರು ಸಿನಿಮಾಗಳಿಗೆ ಹೋಗಿ ಅಲ್ಲಿ ಅವರು ಪ್ರಖ್ಯಾತಿಯನ್ನ ಪಡ್ಕೊಂಡ್ರು. ಆ ಅವರು ದೊಡ್ಡ ಹೆಸರನ್ನು ಸಹಿತ ಮಾಡಿದ್ರು. ದುರದೃಷ್ಟವಶಾತ್ ಶೂಟಿಂಗ್ ಟೈಮಲ್ಲಿ ಕ್ಯಾಮ್ರಾ ಹಿಂದೆ ಇದ್ದಂಥವ್ರು ಅವರು ಕೆಲಸ ಮಾಡ್ಬೇಕಾದ್ರೆ ಶೂಟಿಂಗ್ ಸ್ಥಳದಲ್ಲೇ ಅಚಾನಕ್ ಒಂದು ಆ, ವಾಹನ ಆ ಸ್ಪೀಡಾಗಿ ಬಂದು ಬಂದಿದ್ರಿಂದ ಆ ಕ್ಯಾಮ್ರಾ ಗಿಮ್ರಾ ಎಲ್ಲ ಹೊಡ್ಕೊಂಡು ಇವನ್ ಮೇಲೆ ಏರಿ ಬಂದಿದ್ರಿಂದ ಅವನಿಗೆ ಕಾಲಿಗೆ ಪೆಟ್ಟಾಗ್ಬಿಡ್ತು. ಆ ಕಾಲು ಕೊನೆಯವರೆಗೂ ಕೂಡ ಆತನಿಗೆ ಊನವಾಯ್ತು. ಮುಂದೆ ಕ್ರಿಯಾತ್ಮಕವಾಗಿ ಕೆಲಸ ಮಾಡ್ಲಿಕ್ಕೆ ಬಹಳ ತೊಂದರೆಯೂ ಆಯ್ತು. ನಮ್ಗೆಲ್ರಿಗೂ ಆಗ ತುಂಬಾ ಬೇಜಾರು ತಂದಂತಹ ಒಂದು ಸಂದರ್ಭ. ಆತ ಯಾರದೇ ಮನೆಗೆ, ನಿಮ್ ಮನೆಗೆ ಬರ್ಲಿ, ಯಾರ ಮನೆಗೆ ಬರ್ಲಿ, ಆ ಮನೆಯ ಸದಸ್ಯನೇನೋ ಅನ್ನುವಷ್ಟು ಸಹಜವಾಗಿ ಸರಳವಾಗಿ ಸ್ನೇಹಮಯದಿಂದ ಇರ್ತಾ ಇದ್ರು. ಇವತ್ತು ನಿಮ್ಮ ಮುಂದೆ ಉಮಾಶ್ರೀ ಅಂತ ಏನಾದ್ರೂ ನಿಂತಿದ್ರೆ, ನನ್ನ ಹೆಸರು ಇದೇ ಸರಿಗಮ ನಾಟಕದಲ್ಲಿ ಮಾಡ್ಬೇಕಾದ್ರೆ ಉಮಾದೇವಿ ಅಂತಲೇ ಇದ್ದಿದ್ದು. ಉಮಾದೇವಿ ಇದೇ ಯಶಸ್ವಿ ತಂಡದ ಇದೇ ಸರಿಗಮ ವಿಜಿನೇ ಅಂತ ಯಶಸ್ವಿ ನಾಟಕ ಕೊಟ್ಟಂತ ನಿರ್ದೇಶಕರು ಮತ್ತು ಸ್ನೇಹಿತರೇ ಸೇರಿ ಅವತ್ತಿನ ಕಾಲಕ್ಕೆ ನನ್ನ ಉಮಾದೇವಿ ಎನ್ನುವ ಹೆಸರನ್ನ ಉಮಾಶ್ರೀ ಅಂತ ಬದಲಾಯಿಸಿದ್ದು ಇದೇ ಸರಿಗಮ ವಿಜಿ ಮತ್ತು ಯಶಸ್ವಿ ನಾಟಕದ ತಂಡದವರು. ಹಾಗಾಗಿ ಒಬ್ಬ ಒಳ್ಳೆಯ ಸ್ನೇಹಿತನನ್ನ ನಾವು ಕಳ್ಕೊಂಡ್ವಿ ಅಂತ ಮನ್ಸಿಗೆ ತುಂಬಾ ದುಃಖ ಆಗಿದೆ. ಅವರ ಆತ್ಮಕ್ಕೂ ಶಾಂತಿ ಸಿಗ್ಲಿ, ಅವರ ಕುಟುಂಬದವರಿಗೆ ಈ ನೋವನ್ನ ಸಹಿಸ್ಕೊಳ್ಳುವಂತ ಶಕ್ತಿ ಸಿ ಕೊಡ್ಲಿ ಅಂತ ಹೇಳಿ ನಾನಾದ್ರೂ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನಗೆ ಅವಕಾಶವನ್ನ ಕೊಟ್ಟಿದ್ದಕ್ಕೆ ನಿಮಗೆ ಕೃತಜ್ಞತೆಗಳನ್ನ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ನಮಸ್ಕಾರ.